ನಮಸ್ಕಾರ. ದೇವರು ಮೆಟ್ಟಿದ ಮಣ್ಣಿನಲ್ಲಿ ಹುಟ್ಟಿದ ನಿಮ್ಮನ್ನೆಲ್ಲ ನಮ್ಮ ಚಾನಲ್ಗೆ ಸ್ವಾಗತಿಸುತ್ತಾ ಇಂದಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀವಿ. ಆಧುನಿಕ ಜಗತ್ತನ್ನು ಆಕ್ರಮಿಸಿಕೊಂಡಿರುವ ಆನ್ಲೈನ್ ಶಾಪಿಂಗ್ ವ್ಯವಸ್ಥೆಯು ವ್ಯಾಪಾರ ಕ್ಷೇತ್ರದಲ್ಲಿ ಆಂದೋಲನವನ್ನೇ ಸೃಷ್ಟಿಸಿ ಜನರ ಬೇಡಿಕೆಗಳನ್ನು ಅವರ ಮನೆಯಂಗಳಕ್ಕೆ ಇಳಿದು ಈಡೇರಿಸುವ ಮುಖೇನ ಶಾಪಿಂಗ್ ಸಾಮ್ರಾಜ್ಯದ ಆಧಿಪತ್ಯವನ್ನೇ ಅಲಂಕರಿಸಿದೆ ಎಂದರೂ ತಪ್ಪಾಗುವುದಿಲ್ಲ. ಲಕ್ಷಾಂತರ ಆಯ್ಕೆಗಳ ನಡುವೆ ಕಡಿಮೆ ಬೆಲೆಗೆ ತಮಗಿಷ್ಟವಾದ ವಸ್ತುಗಳನ್ನು ಯಾವುದೇ ಅಂಗಡಿ ಮುಂಗಟ್ಟಿನ ಮುಂದೆ ಹೋಗದೆಯೇ ಕುಳಿತಲ್ಲೇ ಆಯ್ಕೆ ಮಾಡುವ ಸದಾವಕಾಶವನ್ನು ಮೆಚ್ಚಿದ ಯುವ ಪೀಳಿಗೆ ಹೆಚ್ಚಾಗಿ ಆನ್ಲೈನ್ ಪ್ರಾಡಕ್ಟ್ಗಳನ್ನು ಖರೀದಿಸುವ ಮುಖೇನ ತಂತ್ರಜ್ಞಾನದ ಸದ್ಬಳಕೆ ಮಾಡಿಕೊಳ್ಳುತ್ತಿರುವುದಂತೂ ಸತ್ಯ. ಹಿಂದೊಂದು ಕಾಲದಲ್ಲಿ ದಿನನಿತ್ಯದ ಬಳಕೆಗೆ ಬೇಕಾದ ವಸ್ತುಗಳನ್ನು ತರಲು ನೂರಾರು ಮೈಲಿ, ನೂರಾರು ರೂಪಾಯಿ ಖರ್ಚು ಮಾಡಿಕೊಂಡು ಹೋಗುತ್ತಿದ್ದ ಜನರ ತೊಂದರೆಗಳನ್ನು ನಿವಾರಿಸಿದ ಸ್ಥಳೀಯ ವ್ಯಾಪಾರಿಗಳ ವರ್ಗ ತಮ್ಮ ಆಯ್ಕೆಯೇ ತಪ್ಪು ಎನ್ನುವ ನಿರ್ಧಾರಕ್ಕೆ ಬರುವಷ್ಟು ಮಟ್ಟಿಗೆ ಆನ್ಲೈನ್ ಶಾಪಿಂಗ್ ಆಕ್ರಮಿಸಿಕೊಂಡಿದೆ ಎನ್ನುವುದು ಬೇಸರದ ವಿಚಾರ. ಇದರಿಂದಾಗಿ ವ್ಯಾಪಾರಿಗಳು ಮಾತ್ರವಲ್ಲದೆ ಅಂಗಡಿಗಳಿಗೆ ಹೊರಗಿನಿಂದ ದಾಸ್ತಾನುಗಳನ್ನು ತರುತ್ತಿದ್ದಂತಹ ಸ್ಥಳೀಯ ವಾಹನಗಳ ಮಾಲಕರು, ಚಾಲಕರು, ಕೂಲಿ ಕಾರ್ಮಿಕರು, ಹೀಗೆ ಹಲವಾರು ವರ್ಗದ ಜನರು ತಮ್ಮ ದಿನನಿತ್ಯದ ಊಟಕ್ಕೆ ಚಿಂತಿಸುವಂತಹ ದುಸ್ಥಿತಿ ಎದುರಾಗಿರುವುದು ನಿಜಕ್ಕೂ ವಿಪರ್ಯಾಸ. ಊರೊಳಗಿನ ಸಂಭ್ರಮ ಸಡಗರಗಳಲ್ಲಿ ಮಾತ್ರವಲ್ಲದೆ ಮನೆಯಲ್ಲಿನ ದುಃಖದಲ್ಲೂ ಭಾಗಿಯಾಗುವ ಸ್ಥಳೀಯರ ಬಗ್ಗೆ ಸ್ವಲ್ಪವಾದರೂ ಕಾಳಜಿ ಇರಲಿ. ಹಾಗೆಂದು ಆನ್ಲೈನ್ ಶಾಪಿಂಗ್ ಮಾಡುವುದು ತಪ್ಪು ಅಂತ ಹೇಳ್ತಾ ಇಲ್ಲ. ಯಾವುದೇ ವಸ್ತುಗಳನ್ನು ಖರೀದಿಸುವ ಸಂದರ್ಭದಲ್ಲಿ ಮೊದಲನೇ ಯೋಚನೆ ಸ್ಥಳೀಯರ ವ್ಯಾಪಾರ ಮತ್ತು ಅದರ ಅವಲಂಬಿತರ ಕುರಿತಾಗಿರಲಿ. ಆಯ್ಕೆಗೆ ತಕ್ಕ ವಸ್ತುಗಳು ಸಿಗದೇ ಇದ್ದಾಗ ಆನ್ಲೈನ್ ಹುಡುಕಾಟ ಉತ್ತಮ ಎನ್ನುವುದು ನಮ್ಮ ಅಭಿಪ್ರಾಯ. ಇದರಿಂದಾಗಿ ನಮ್ಮ ಊರಿನ ಅಭಿವೃದ್ಧಿಯಾಗುವ ಜೊತೆಗೆ ಹೇಗೂ ಖರ್ಚಾಗಿ ಹೋಗುವ ಹಣವನ್ನು ಊರೊಳಗಿನ ಅಭಿವೃದ್ಧಿಗೆ ಬಳಸಿಕೊಂಡಂತಹ ಸಾರ್ಥಕತೆಯಾದರೂ ಉಳಿದುಕೊಳ್ಳುತ್ತದೆ. ದೂರದ ಬೆಟ್ಟಕ್ಕೆ ನೀರೆರೆಯುವ ಬದಲು ಊರೊಳಗಿನ ಮರವನ್ನು ಹೆಮ್ಮರವಾಗಿ ಬೆಳೆಸೋಣ. ಸಾಧ್ಯವಾದರೆ ದಣಿವಾದಾಗ ಅದರ ನೆರಳಲ್ಲಾದರೂ ದಣಿವಾರಿಸಿಕೊಳ್ಳಬಹುದಲ್ವಾ? ಏನಂತೀರಾ? ಒಂದು ಸಣ್ಣ ಸಂದೇಶವನ್ನು ನಿಮ್ಮ ಮುಂದೆ ತಂದಿದ್ದೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಸಾಧ್ಯವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ದೊಡ್ಡ ಉದ್ದೇಶ ಸಣ್ಣ ಸಂದೇಶದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇವೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು.